Hi hello, welcome to my channel ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ 166ರಲ್ಲಿ ಕಥೆಯನ್ನು ಮುಂದುವರಿಸೋಣ. ಈಗ ಅವರೂ ಸಹ ಕುಡಿಯುತ್ತಾರಾ ಏನು? ಟೆನ್ಷನ್ನಿಂದ ಟೆರೆಸ್ ಮೇಲಕ್ಕೆ ಓಡಿದಳು ಕೃತಿಕಾ. ಜಸ್ಟ್ ಒಂದೇ ಒಂದು ಬೀರ್ ಬಾವ ಎಂದು ಕಲ್ಯಾಣ್ ವಿಜಯ್ಗೆ ಕೊಡುತ್ತಿದ್ದರೆ, ಬೇಡ ಕಲ್ಯಾಣ್ ಎಂದು ಮೃದುವಾಗಿ ತಿರಸ್ಕರಿಸಿದನು ವಿಜಯ್. ಆಯಾಸ ಪಡುತ್ತಿರುವ ಕೃತಿಕಾಳನ್ನು ನೋಡಿ, ನಿಧಾನವಾಗಿ ಬರಬಹುದಲ್ವಾ, ಕೊಡಿಲ್ಲಿ ಎಂದು ಕೈಯಲ್ಲಿದ್ದ ಟ್ರೇ ತೆಗೆದುಕೊಂಡರು ಮೋಹನ್ ರವರು. ವಿಜಯ್ ಬೀರ್ ಬೇಡ ಅಂದಿದ್ದಕ್ಕೆ ಕಲ್ಯಾಣ್ ಕೂಲ್ ಡ್ರಿಂಕ್ ಗ್ಲಾಸ್ನಲ್ಲಿ ಹಾಕಿ ವಿಜಯ್ ಕೈಗೆ ಕೊಟ್ಟರೆ ಹಮ್ಮಯ್ಯ ಅಂತ ಅಂದುಕೊಂಡಳು ಕೃತಿಕಾ. ಕಲ್ಯಾಣ್ ಜೊತೆ ಮಾತನಾಡುತ್ತಲೇ ಕೃತಿಕಾಳನ್ನು ಒಂದು ಕಣ್ಣು ಗಮನಿಸುತ್ತಿದ್ದ ವಿಜಯ್ಗೆ ಆಕೆ ಮುಖ ನೋಡಿದ್ರೇನೆ ಅರ್ಥವಾಯಿತು, ತಾನು ಎಲ್ಲಿ ಆಲ್ಕೋಹಾಲ್ ತೆಗೆದುಕೊಳ್ಳುತ್ತೇನೋ ಅಂತ ಗಾಬರಿ ಪಟ್ಟು ಇಲ್ಲಿಗೆ ಓಡಿ ಬಂದಿದ್ದಾಳೆ ಅಂತ. ಹಿಂದಕ್ಕೆ ತಿರುಗಿ ಹೋಗುತ್ತಲೇ ತನ್ನನ್ನೇ ನೋಡುತ್ತಿರುವ ಕೃತಿಕಾಳನ್ನು ನೋಡಿ ಏನೂ ಅನ್ನುವ ಥರ ಕಣ್ಣೆಗರಾಕಿದನು. ಏನೂ ಇಲ್ಲ ಎಂದು ತಲೆಯನ್ನು ಅಡ್ಡಲಾಗಿ ಅಲ್ಲಾಡಿಸಿ ಕೆಳಗಡೆಗೆ ಹೋಗುತ್ತಿದ್ದರೆ ಸಣ್ಣಗೆ ಮುಗುಳ್ನಕ್ಕನು ವಿಜಯ್. ಪರವಾಗಿಲ್ಲ, ಡಾಕ್ಟರ್ ಹೇಳಿದ್ದನ್ನು ಚೆನ್ನಾಗಿಯೇ ಫಾಲೋ ಆಗ್ತಿದ್ದಾರೆ ಎಂದು ತನ್ನಲ್ಲಿ ತಾನೇ ಅಂದುಕೊಳ್ಳುತ್ತಾ ಕೆಳಗಡೆಗೆ ಹೋಗಿ ಟಿವಿ ನೋಡುತ್ತಿರುವ ಚಿನ್ನುನನ್ನು ಮಡಿಲಲ್ಲಿ ಕುಳಿಸಿಕೊಂಡು, ಚಿನ್ನು, ನಮ್ಮ ಮನೆಗೆ ಬರ್ತೀಯಾ? ಅಲ್ಲಿಂದಲೇ ಸ್ಕೂಲ್ಗೆ ಕಳುಹಿಸುತ್ತೇನೆ, ನಿನಗೆ ತುಂಬ ಚಾಕ್ಲೇಟ್ಸ್ ತೆಗೆದುಕೊಡುತ್ತೇನೆ, ನೀನು ಏನು ಕೇಳಿದ್ರೆ ಅದನ್ನು ತೆಗೆದುಕೊಡುತ್ತೇನೆ, ಬಂದ್ಬಿಡ್ತೀಯಾ ನನ್ನ ಜೊತೆ ಎಂದು ಕೇಳಿದಳು. ನಮ್ಮ ಮನೆ ಇದೆ ಅಲ್ವಾ ಅತ್ತೆ, ನೀನು ನನ್ನನ್ನು ಬಿಟ್ಬಿಟ್ಟು ಯಾಕೆ ಹೊರಟು ಹೋದೆ? ನೀನು ಒಬ್ಬಳೇ ಹೊಸ ಮನೆಯನ್ನು ಕಟ್ಟಿಕೊಂಡಿದ್ದೀಯಾ ಎಂದು ಮುಗ್ಧವಾಗಿ ಕೇಳಿದನು. ಅವನ ಮಾತುಗಳಿಗೆ ಕಿಚನ್ನಲ್ಲಿ ಇದ್ದ ಸುಗುಣ ವೈಷ್ಣವಿ ನಗುತ್ತಾ ನೋಡುತ್ತಿದ್ದರೆ ಕೃತಿಕಾ ಸಣ್ಣಗೆ ನಕ್ಕು, ನಾನು ಕಟ್ಟಿಕೊಂಡಿರುವುದು ಅಲ್ಲ ಚಿನ್ನು, ನನಗೆ ಮದುವೆಯಾಗಿದೆ ಅಲ್ವಾ, ಅದಕ್ಕೆ ಮಾವನ ಜೊತೆ ಹೋಗಿದ್ದೇನೆ, ಅದು ಸಹ ನಮ್ಮ ಮನೇನೆ. ಅತ್ತೆ ನಿನ್ನನ್ನು ತುಂಬ ಮಿಸ್ ಆದಳು, ನೀನು ಸಹ ಈ ಅತ್ತೆಯನ್ನು ಮಿಸ್ ಆದೆ ಅಲ್ವಾ, ಅದಕ್ಕೆ ನನ್ನ ಜೊತೆ ಬಂದ್ಬಿಡು ಎಂದಳು. ನೀನೇ ಇಲ್ಲಿಗೆ ಬಾ ಅತ್ತೆ, ನನ್ನ ಫ್ರೆಂಡ್ಸ್ ಎಲ್ಲ ಇಲ್ಲೇ ಇದ್ದಾರೆ, ಸ್ವೀಟಿ ಸಹ ಇಲ್ಲೇ ಇದ್ದಾಳೆ ಅಲ್ವಾ ಎನ್ನುತ್ತಿದ್ದರೆ, ಏನು ನೀನು ಆಗಲೇ ನಿನಗೆ ಗರ್ಲ್ ಫ್ರೆಂಡಾ ಎಂದು ನಗುತ್ತಾ ಚಿನ್ನು ಕೆನ್ನೆಗಳನ್ನು ಹಿಡಿದು ಎಳೆದಳು ಕೃತಿಕಾ. ಆ ಗರ್ಲ್ ಫ್ರೆಂಡ್ ಯಾವುದೋ ನೀನೇ ಕೊಟ್ಬಿಟ್ರೆ ಆಗ ಹ್ಯಾಪಿಯಾಗಿ ಬಂದ್ಬಿಡ್ತಾನೆ ಅವನು ನಿಮ್ಮನೆಗೆ ಎಂದಳು ವೈಷ್ಣವಿ ಕೃತಿಕಾ ಕೈಗೆ ಸ್ನ್ಯಾಕ್ಸ್ ಕೊಡುತ್ತಾ. ಇವನಿಗೆ ಗರ್ಲ್ ಫ್ರೆಂಡ್ ನಾನು ಎಲ್ಲಿಂದ ತರಲಿ ಅತ್ತಿಗೆ ಎಂದು ಚಿಕನ್ ಪೀಸ್ ಬಾಯಲ್ಲಿ ಹಾಕಿಕೊಂಡ ಕೃತಿಕಾ ಪಕ್ಕದಲ್ಲಿ ಕುಳಿತುಕೊಳ್ಳುತ್ತಾ, ನಾನು ಅವನನ್ನು ಎಲ್ಲಿಂದ ತಂದೆನೋ ಅಲ್ಲಿಂದಲೇ ಎಂದಳು ವೈಷ್ಣವಿ ನಗುತ್ತಾ. ತಿನ್ನುತ್ತಿರುವ ಕೃತಿಕಾಗೆ ಆ ಮಾತುಗಳು ಅರ್ಥವಾಗಿ ತಕ್ಷಣ ತಿನ್ನುತ್ತಿರುವುದು ನೆತ್ತಿಗೇರಿತು. ಕೆಮ್ಮುತ್ತಿರುವ ಆಕೆ ತಲೆಯ ಮೇಲೆ ತಟ್ಟಿ ನೀರು ಕುಡಿಸಿದ ವೈಷ್ಣವಿ, ಏನು ಕೃತಿ, ಮಕ್ಕಳು ಅಂದಿದ ತಕ್ಷಣ ಆ ರೀತಿ ಗಾಬರಿ ಪಡ್ತಾ ಇದ್ದೀಯಾ ಎಂದು ಕೇಳಿದಳು ಅನುಮಾನದಿಂದ ನೋಡುತ್ತಾ.
ನಿಮ್ಮಣ್ಣ ನನ್ನನ್ನು ವೈಪಾಗಿ ಟ್ರೀಟ್ ಮಾಡಿದ್ರೇನೆ ಅಲ್ವಾ ನಾನು ಅವರ ಮಕ್ಕಳಿಗೆ ತಾಯಿಯಾಗುವುದು. ಆ ಅದೃಷ್ಟ ನನಗೆ ಯಾವಾಗ ಬರುತ್ತದೋ ಆ ದೇವರಿಗೆ ಗೊತ್ತಾಗಬೇಕು ಅಂತ ಮನಸ್ಸಿನಲ್ಲಿ ಅಂದುಕೊಂಡು ತನ್ನನ್ನೇ ತೀಕ್ಷ್ಣವಾಗಿ ನೋಡುತ್ತಿರುವ ವೈಷ್ಣವಿ ಕಡೆ ನೋಡಿ, ಮದುವೆಯಾಗಿ ಇನ್ನೂ ಒಂದು ತಿಂಗಳು ಅಷ್ಟೇ ಅಲ್ವಾ ಆಗಿರುವುದು ಅತ್ತಿಗೆ, ಆಗಲೇ ಮಕ್ಕಳು ಅಂದಿದ್ದಕ್ಕೆ ಎಂದಳು ನಿಧಾನವಾಗಿ. ವೈಷ್ಣವಿ ಸಣ್ಣಗೆ ನಕ್ಕು ಚಿನ್ನು ಕೆನ್ನೆಗಳು ಎಳೆಯುತ್ತಾ, ಇವನಾದರೆ ತಿಂಗಳು ಕಳೆಯುವುದಕ್ಕಿಂತ ಮುಂಚೆನೇ ನನ್ನ ಹೊಟ್ಟೆಯಲ್ಲಿ ಬಿದ್ದನು. ಅಲ್ಲಿಗೆ ಹೋಗಬೇಕು ಇಲ್ಲಿಗೆ ಹೋಗಬೇಕು ಅಂತ ಎಷ್ಟೋ ಪ್ಲೇಸಸ್ ಲಿಸ್ಟ್ ಪ್ರಿಪೇರ್ ಮಾಡ್ಕೊಂಡಿದ್ವಿ ನಾನು ನಿಮ್ಮಣ್ಣ. ಆದರೆ ಯಾವ ಟ್ರಿಪ್ಪಿಗೂ ಹೋಗದಂತೆ ಕ್ಯಾನ್ಸಲ್ ಆಗೋಯ್ತು. ಆನಂತರ ಇವನು ಹುಟ್ಟಿದನು. ಇವನನ್ನು, ಜಾಬನ್ನು, ಮನೆಯನ್ನು ಮ್ಯಾನೇಜ್ ಮಾಡುತ್ತಾ ಫುಲ್ ಬ್ಯುಸಿ ಬ್ಯುಸಿಯಾಗಿ ಸಾಗುತ್ತಿದೆ ಜೀವನ. ಈಗ ಎಲ್ಲಿಗಾದರೂ ಹೋಗೋಣ ಅಂದರೂ ಆ ಇಂಟ್ರೆಸ್ಟ್, ಸಮಯ ಎರಡೂ ಇರುವುದಿಲ್ಲ ಎಂದು ವೈಷ್ಣವಿ ಹೇಳುತ್ತಿದ್ದರೆ ಆಕೆಯನ್ನೇ ನೋಡುತ್ತಿದ್ದಾಳೆ ಕೃತಿಕಾ. ವೈಷ್ಣವಿ ಕೃತಿಕಾ ಭುಜಗಳ ಮೇಲೆ ಕೈಗಳನ್ನು ಹಾಕಿ, ಅದಕ್ಕೆ my dear ಕೃತಿ, ಮಕ್ಕಳು ಬರುವುದಕ್ಕಿಂತ ಮುಂಚೆನೇ ಲೈಫ್ ನಿಮ್ಮ ಕೈಯಲ್ಲಿ ಇರುತ್ತದೆ. ಅದರಲ್ಲೂ ಇಬ್ಬರೂ ಸ್ವಲ್ಪ ಟೈಮ್ ತೆಗೆದುಕೊಂಡು ಜಾಬ್ ಮಾಡ್ತೀವಿ ಅಂತ ಹೇಳ್ತಾ ಇರುವುದರಿಂದ ಈ ನ್ಯೂ ಮ್ಯಾರಿಡ್ ಲೈಫನ್ನು ಇಬ್ಬರೂ ಜಾಲಿಯಾಗಿ ಎಂಜಾಯ್ ಮಾಡಿ ಎಂದು ಕೃತಿಕಾ ಕಿವಿ ಹತ್ತಿರಕ್ಕೆ ಬಗ್ಗಿ ಹನಿಮೂನ್ ಟ್ರಿಪ್ ಪ್ಲ್ಯಾನ್ ಮಾಡಬಹುದಲ್ವಾ ಎಂದಳು ನಗುತ್ತಾ. ಹನಿಮೂನ? ಕೃತಿಕಾಗೆ ನಗಬೇಕು, ಅಳ್ಬೇಕು, ನಾಚಿಕೆ ಪಡಬೇಕು ಏನೂ ಅರ್ಥವಾಗದೆ ಒಂದು ವಿಚಿತ್ರ ಎಕ್ಸ್ಪ್ರೆಷನ್ನೊಂದಿಗೆ ನೋಡುತ್ತಿದ್ದರೆ, ಏನಾಯಿತು ಕೃತಿ, ಏನೂ ಮಾತನಾಡ್ತಿಲ್ಲ ಯಾಕೆ? ನೀವಿಬ್ಬರು ಮೊದಲೇ ಇದನ್ನೆಲ್ಲ ಪ್ಲ್ಯಾನ್ ಮಾಡ್ಕೊಂಡಿರ್ತೀರಾ ಅಂತ ಅಂದುಕೊಂಡಿದ್ದೆ ಎಂದು ಕೇಳಿದಳು ವೈಷ್ಣವಿ ನಗುತ್ತಾ. ಮೂವಿಗೆ ಕರೆದುಕೊಂಡು ಹೋಗಿ ಅಂದ್ರೇನೆ ಹ್ಞೂ ಅಂತಾರೆ, ಇನ್ನು ಹನಿಮೂನ್ ಅಂದರೆ ದೊಡ್ಡ ಯುದ್ಧನೇ ಮಾಡ್ತಾರೆ ಅತ್ತಿಗೆ ನಿಮ್ಮಣ್ಣ ಅಂತ ಮನಸ್ಸಿನಲ್ಲಿ ಅಂದುಕೊಂಡು, ಸರಿ ಅತ್ತಿಗೆ ಪ್ಲ್ಯಾನ್ ಮಾಡ್ತೀವಿ ಎಂದಳು ಬಲವಂತವಾಗಿ ನಗುತ್ತಾ. ನಾನು ಡಿನ್ನರ್ಗೆ ಎಲ್ಲ ರೆಡಿ ಮಾಡ್ತೀನಿ ಎಂದು ವೈಷ್ಣವಿ ಕಿಚನ್ ಒಳಕ್ಕೆ ಹೋದರೆ ಬ್ಲ್ಯಾಂಕ್ ಆಗಿ ಗೋಡೆಯ ಕಡೆ ನೋಡುತ್ತಾ ಇದ್ದು ಬಿಟ್ಟಳು ಕೃತಿಕಾ. ತನಗೂ ಪ್ರತಿ ಹೆಂಡತಿಯಂತೆ ಗಂಡ ತನ್ನ ಜೊತೆ ಖುಷಿ ಖುಷಿಯಾಗಿ ಮಾತನಾಡಬೇಕು ಅಂತ, ಆಯಾಗಿ ಇಬ್ಬರೂ ಎಲ್ಲಿಗಾದರೂ ಹೋಗಬೇಕು ಅಂತ, ಗಂಡನ ಪ್ರೀತಿಯಲ್ಲಿ ಮುಳುಗಿ ತೇಲಬೇಕು ಅಂತ ಇರುತ್ತದೆ. ಆದರೆ ಅದು ಪ್ರಾಕ್ಟಿಕಲ್ಲಾಗಿ ತನ್ನ ಜೀವನದಲ್ಲಿ ಅಷ್ಟು ಬೇಗ ನಡೆಯುವುದಿಲ್ಲ ಅಂತ ಗೊತ್ತಾಗಿ ತನಗೆ ತಾನೇ ಸಮಾಧಾನ ಮಾಡಿಕೊಂಡಳು. ಅತ್ತೆ, ಮಾವ ಬಂದ್ರು ಎಂದು ಚಿನ್ನು ಕೈಯನ್ನು ಹಿಡಿದುಕೊಂಡು ಎಳೆದರೆ ಈ ಲೋಕದೊಳಕ್ಕೆ ಬಂದ ಕೃತಿಕಾ ತಲೆ ತಿರುಗಿಸಿ ಮೆಟ್ಟಿಲುಗಳ ಮೇಲಿಂದ ನಡೆದುಕೊಂಡು ಬರುತ್ತಿರುವ ವಿಜಯ್ ಕಡೆ ನೋಡಿದಳು. ಅನಿರೀಕ್ಷಿತವಾಗಿ ಕೃತಿಕಾ ಕಡೆ ನೋಡಿದ ವಿಜಯ್ಗೆ ಆಕೆ ಕಣ್ಣುಗಳಲ್ಲಿ ದುಃಖ ಕಾಣಿಸುತ್ತಿದ್ದರೆ ಏನಾಯಿತು ಅನ್ನುವ ಥರ ಕನ್ಫ್ಯೂಷನ್ ಮುಖದೊಂದಿಗೆ ನೋಡುತ್ತಿದ್ದಾನೆ. ಕೃತಿಕಾ ನೋಟ ಬದಲಿಸಿಕೊಂಡು ಭಾರವಾಗಿ ನಿಟ್ಟುಸಿರು ಬಿಟ್ಟು ಸುಗುಣ ಡಿನ್ನರ್ಗೆ ಬರುವಂತೆ ಕರೆಯುತ್ತಿದ್ದರೆ ವಿಜಯ್ ಹಿಂದೆಯೇ ಹ್ಯಾಂಡ್ ವಾಶ್ ಮಾಡಿಕೊಳ್ಳುವುದಕ್ಕೆ ಹೋದಳು.
ಏನಾಯಿತು, ಆ ರೀತಿ ಇದ್ದೀಯಾ ಎಂದು ಕೇಳಿದನು ವಿಜಯ್ ಹ್ಯಾಂಡ್ ವಾಶ್ ಮಾಡಿಕೊಳ್ಳುತ್ತಾ. ಏನೂ ಇಲ್ಲ ರೀ ಎಂದಳು ಸಣ್ಣಗೆ ನಗುತ್ತಾ. ಆಕೆಯ ಕಡೆ ಕೆಲವು ಕ್ಷಣಗಳು ನೋಡಿ ವಿಜಯ್ ಡೈನಿಂಗ್ ಟೇಬಲ್ ಹತ್ತಿರಕ್ಕೆ ಹೋದರೆ ಹ್ಯಾಂಡ್ ವಾಶ್ ಮಾಡಿಕೊಂಡು ಹೋಗಿ ಅವನ ಪಕ್ಕದಲ್ಲಿ ಕುಳಿತುಕೊಂಡಳು ಕೃತಿಕಾ. ಮಾತನಾಡಿಕೊಳ್ಳುತ್ತಾ ತಿನ್ನುತ್ತಿರುವ ಎಲ್ಲರ ಕಡೆ ನೋಡುತ್ತಾ ಸೈಲೆಂಟಾಗಿ ತಿನ್ನುತ್ತಿದ್ದಾಳೆ. ರಾತ್ರಿ ಊಟ ಮುಗಿಸಿ ಸುಮಿತ್ರಾ ಜಾನಕಿಯವರು ಟಿವಿ ನೋಡುತ್ತಾ ಕುಳಿತುಕೊಂಡರೆ ಸುಧಾ ಅಡುಗೆ ಮನೆಯಲ್ಲಿ ಎಲ್ಲ ಜೋಡಿಸುತ್ತಿದ್ದಾಳೆ. ಸುಮಿತ್ರಾ, ನಾಳೆ ನಿನ್ನ ಸೊಸೆಗೆ ಸ್ನಾನ ಮಾಡಿಸಬೇಕು ಅಲ್ವಾ? ನೀನು ಸುಧಾ ಬೆಳಗ್ಗೆನೇ ಹೋಗಿ ಎಂದು ಹೇಳಿದ್ದರಿಂದ ನಾನು ಹೋಗುವುದಿಲ್ಲ ಎಂದು ಬಾಯಿ ತನಕ ಬಂದ ಮಾತನ್ನು ಸಿದ್ಧಾರ್ಥ್ ನೆನಪಿಗೆ ಬಂದು ಗಂಟಲಲ್ಲೇ ತಡೆದ ಸುಮಿತ್ರಾ ಮೈಂಡ್ನಲ್ಲಿ ಯೋಚನೆಗಳ ಸುಳಿಗಳು ತಿರುಗುತ್ತಿದ್ದಾವೆ. ಕೈಗಳು ಸೆರಗಿನಿಂದ ಒರೆಸಿಕೊಳ್ಳುತ್ತಾ ಬಂದ ಸುಧಾ ಸುಮಿತ್ರಾ ಏನು ಹೇಳ್ತಾಳೆ ಅಂತ ಆಕೆಯ ಕಡೆಗೆ ನೋಡುತ್ತಿದ್ದಾಳೆ. ಯಾರ ಬಗ್ಗೆನೂ ಹಿಡಿಸಿಕೊಳ್ಳದಿದ್ದರೂ ಮಗ ತನ್ನನ್ನು ಅಪಾರ್ಥ ಮಾಡಿಕೊಳ್ಳಬಾರದು ಅಂತ ಅಂದುಕೊಳ್ಳುವ ಸುಮಿತ್ರಾ ಹೋಗದಿದ್ದರೆ ಸಿದ್ಧಾರ್ಥ್ ಫೀಲಾಗ್ತಾನೆ ಅಂತ, ಹಾಗೆ ಮೊಮ್ಮಗನನ್ನು ನೋಡಬೇಕು ಅಂತ ಮನಸ್ಸು ಎಳೆಯುತ್ತಿದ್ದರಿಂದ ಹೋಗುವುದಕ್ಕೆ ಇಷ್ಟವಿಲ್ಲದಿದ್ದರೂ ಸರಿಯತ್ತೆ ಹೋಗ್ತೀವಿ ಎಂದಳು. ತುಂಬ ಸಂತೋಷ ಎಂದು ಸುಧಾ ಕಡೆ ನೋಡಿ ಬೇಗ ಹೋಗಿ ಮಲಗಿಕೊಳ್ಳಿ, ಬೆಳಗ್ಗೆ ಬೇಗ ಎದ್ದೇಳಬೇಕು ಅಲ್ವಾ ಎಂದರು ಜಾನಕಿಯವರು. ಸುಧಾ ಸಣ್ಣಗೆ ನಗುತ್ತಾ ಸರಿಯತ್ತೆ ಎಂದು ತಲೆಯಾಡಿಸಿ ರೂಮಿನೊಳಕ್ಕೆ ಹೋದರೆ ಟಿವಿ ಆಫ್ ಮಾಡಿ ತನ್ನ ರೂಮಿನೊಳಕ್ಕೆ ಹೋದಳು ಸುಮಿತ್ರಾ. ಡಿನ್ನರ್ ಮಾಡಿದ ನಂತರ ಸ್ವಲ್ಪ ಹೊತ್ತು ಮಾತುಗಳು ಹೇಳಿ ರೂಮಿನೊಳಕ್ಕೆ ಬಂದ ವಿಜಯ್ ಕೃತಿಕಾ ಬೆಡ್ನ ಈ ಕೊನೆಗೆ ಒಬ್ಬರು ಆ ಕೊನೆಗೆ ಒಬ್ಬರು ಮಲಗಿಕೊಂಡು ಫೋನ್ ನೋಡುತ್ತಿದ್ದಾರೆ. ಸ್ವಲ್ಪ ಸಮಯಕ್ಕೆ ವಿಜಯ್ ಫೋನ್ ಪಕ್ಕಕ್ಕೆ ಇಟ್ಟು ಈ ಕಡೆಗೆ ತಿರುಗುವಷ್ಟರಲ್ಲಿ ಅದೇ ಸಮಯಕ್ಕೆ ಕೃತಿಕಾ ಸಹ ವಿಜಯ್ ಕಡೆ ತಿರುಗಿದರೆ ಹೆಜ್ಜೆ ದೂರದಲ್ಲಿ ಇದ್ದ ಇಬ್ಬರೂ ಒಬ್ಬರನ್ನೊಬ್ಬರು ನೋಡಿಕೊಂಡು ತಡವರಿಸಿ ಮತ್ತೊಂದು ಕಡೆಗೆ ತಿರುಗಿಕೊಂಡರು. ನಿದ್ದೆ ಹಿಡಿಯದೆ ಕೃತಿಕಾ ಉಗುರುಗಳು ಕಚ್ಚಿಕೊಳ್ಳುತ್ತಿದ್ದರೆ ಈ ರೀತಿ ಆಕ್ವರ್ಡ್ ಸಿಚುವೇಶನ್ ಬರಬಾರದು ಅಂತಾನೆ ಬೆಡ್ ದೊಡ್ಡದಾಗಿ ಇರಬೇಕು ಅನ್ನುವುದು ಎಂದು ಗೊಣಗಿಕೊಳ್ಳುತ್ತಾ ನಿಧಾನವಾಗಿ ಹಿಂದಕ್ಕೆ ತಿರುಗಿ ಮತ್ತೊಂದು ಕಡೆಗೆ ತಿರುಗಿ ಮಲಗಿಕೊಂಡಿರುವ ಕೃತಿಕಾಳನ್ನು ಕೆಲವು ಕ್ಷಣಗಳ ಕಾಲ ನೋಡಿ ಸ್ಟ್ರೈಟಾಗಿ ಮಲಗಿಕೊಂಡು ಕಣ್ಣುಗಳು ಮುಚ್ಚಿಕೊಂಡನು ವಿಜಯ್. ಕ್ಷಣಗಳು ನಿಮಿಷಗಳಂತೆ, ನಿಮಿಷಗಳು ಗಂಟೆಗಳಂತೆ ಬದಲಾಯಿತು. ಆದರೆ ವಿರಹದಿಂದ ಕೃತಿಕಾ ಕಣ್ಣುಗಳಿಗೆ ಮಾತ್ರ ನಿದ್ದೆ ಬರುತ್ತಿಲ್ಲ. ಆಕೆಯ ಮೈಂಡ್ ಜೊತೆಗೆ ಮನಸ್ಸು ಸಹ ಡಿಸ್ಟರ್ಬ್ ಆಗಿ ಇದೆ. ನಿಧಾನವಾಗಿ ವಿಜಯ್ ಕಡೆ ತಿರುಗಿ ನೋಡಿದಳು. ಎಷ್ಟು ಹಾಯಾಗಿ ಮಲಗಿಕೊಂಡಿದ್ದೀರಾ, ನನಗೇನೋ ನಿದ್ದೆ ಬರುತ್ತಿಲ್ಲ ಎಂದು ಅವನನ್ನೇ ನೋಡುತ್ತಿದ್ದಾಳೆ ಕೃತಿಕಾ.
ಆಕೆ ಮನಸ್ಸಿಗೆ ಬೇಕಾದ ಸಾಂತ್ವನ ವಿಜಯ್ ಸಾಮೀಪ್ಯವೇ ಅಂತ ಅರ್ಥವಾಗುತ್ತಿದ್ದರೂ ಅವನ ಸಮೀಪಕ್ಕೆ ಹೋಗಲಾಗದ ಪರಿಸ್ಥಿತಿ ಆಕೆಯದು. ಅವನನ್ನು ನೋಡುತ್ತಲೇ ಹಾಗೇ ನಿದ್ದೆಗೆ ಜಾರಿಕೊಂಡಳು. ಮಧ್ಯರಾತ್ರಿ ನಿದ್ದೆಯಲ್ಲಿ ಒದ್ದಾಡುತ್ತಾ ವಿಜಯ್ ಹತ್ತಿರಕ್ಕೆ ಸೇರಿದಳು ಕೃತಿಕಾ. ನಿದ್ದೆ ಮತ್ತಿನಲ್ಲಿ ಇದ್ದ ವಿಜಯ್ ಅಪ್ರಯತ್ನದಿಂದಲೇ ಆಕೆ ಸುತ್ತಲೂ ಕೈಯನ್ನು ಹಾಕಿ ಹತ್ತಿರಕ್ಕೆ ತೆಗೆದುಕೊಂಡರೆ ಅವನ ಅಪ್ಪುಗೆಯಲ್ಲಿ ಆಯಾಗಿ ನಿದ್ದೆ ಮಾಡಿದಳು ಕೃತಿಕಾ. ಬೆಳಗ್ಗೆ 4 ಗಂಟೆಗೆ ನಿದ್ದೆ ಎದ್ದ ಸುಶೀಲಾ ಬಾಳಂತಿ ಸ್ನಾನ ಮಾಡಿಸುವುದಕ್ಕೆ ಅವಶ್ಯಕತೆ ಇರುವ ಏರ್ಪಾಟುಗಳನ್ನೆಲ್ಲ ಮಾಡುತ್ತಿದ್ದಾಳೆ. ಬೇವು, ತುಂಗೆ ಇನ್ನಿತರ ಸೊಪ್ಪುಗಳನ್ನು ಹಾಕಿ ಸೌದೆ ಒಲೆಯ ಮೇಲೆ ಸ್ನಾನಕ್ಕೆ ನೀರನ್ನು ಇಟ್ಟು ಮುಖಕ್ಕೆ ಕೈಕಾಲುಗಳಿಗೆ ಹಚ್ಚುವುದಕ್ಕೆ ಬೇವಿನ ರಸ, ಅರಿಶಿಣ ಪುಡಿ, ಕಡಲೆ ಹಿಟ್ಟು, ಎಣ್ಣೆ ಮಿಕ್ಸ್ ಮಾಡಿ ಒಸಗೆ ರೆಡಿ ಮಾಡಿದಳು. ಹೊರಗಡೆ ಕಾರಿನ ಸೌಂಡ್ ಕೇಳಿಸಿದ್ದರಿಂದ, ರೀ ಅತ್ತಿಗೆ ಅವರು ಬಂದರು, ಎದ್ದೇಳಿ ಎಂದು ಚಂದ್ರಶೇಖರ್ ಅವರನ್ನು ಎಬ್ಬಿಸಿ ಬಾಗಿಲು ಹತ್ತಿರಕ್ಕೆ ಆತುರಾತುರವಾಗಿ ಓಡಿದಳು. ಚೆನ್ನಾಗಿದ್ದೀರಾ ಅತ್ತಿಗೆ ಎಂದು ಇಬ್ಬರ ಕಡೆಯೂ ನೋಡಿ ನಗುತ್ತಾ ಮಾತನಾಡಿಸಿದಳು. ಹ್ಮ್ ಎಂದು ಸುಮಿತ್ರ ಗಡುಸಾಗಿ ಹೇಳುತ್ತಾ ಮುಂದಕ್ಕೆ ನಡೆದರೆ, ಚೆನ್ನಾಗಿದ್ದೀವಿ ಅತ್ತಿಗೆ, ನೀವು ಚೆನ್ನಾಗಿದ್ದೀರಾ ಎಂದು ನಗುತ್ತಾ ಕೇಳಿದಳು ಸುಧಾ. ಚೆನ್ನಾಗಿದ್ದೀವಿ ಅತ್ತಿಗೆ ಎಂದು ಹಿಂದೆಯೇ ಬರುತ್ತಿದ್ದ ರಿತ್ವಿಕ್ನನ್ನು ಮಾತನಾಡಿಸಿ ಮೂರು ಜನಕ್ಕೆ ಕಾಲುಗಳು ತೊಳೆದುಕೊಳ್ಳುವುದಕ್ಕೆ ನೀರು ಕೊಟ್ಟಳು. ಹೊರಗಡೆಗೆ ಬಂದ ಚಂದ್ರಶೇಖರ್ ಅವರು ಅವರನ್ನು ಮಾತನಾಡಿಸಿ ಚೇರುಗಳು ಹಾಕಿ ಒಳಗಡೆಗೆ ಹೋದರೆ, ಮೊದಲ ಬಾರಿ ಮನೆಗೆ ಬಂದ ಸುಮಿತ್ರಾ ಚೇರಿನ ಮೇಲೆ ಕುಳಿತುಕೊಂಡು ಮುಖ ಒಂಥರ ಇಟ್ಟುಕೊಂಡು ಮನೆಯನ್ನೆಲ್ಲ ಪರಿಶೀಲನೆಯಿಂದ ನೋಡುತ್ತಿದ್ದಾಳೆ. ಬಾಗಿಲು ಬಡಿಯುತ್ತಿರುವ ಸೌಂಡ್ಗೆ ಸಾಕ್ಷಿ ನಿಧಾನವಾಗಿ ಎದ್ದು ಬಾಗಿಲು ತೆಗೆದಳು. ಏನಮ್ಮ ನೀನು ಇಷ್ಟು ಬೆಳಗ್ಗೆನೆ ನಿದ್ದೆ ಎಬ್ಬಿಸಿದೆ? ಸ್ವಲ್ಪ ಹೊತ್ತಿಗೆ ಮುಂಚೆನೇ ನಾನು ಮಲಗಿಕೊಂಡಿದ್ದು ಎಂದು ನಿದ್ದೆ ಮತ್ತಿನಲ್ಲಿ ಹೇಳುತ್ತಿರುವ ಸಾಕ್ಷಿಯನ್ನು ನೋಡುತ್ತಾ, ನಿಮ್ಮ ಅತ್ತೆಯವರು ಬಂದಿದ್ದಾರೆ ಕಣೆ ಎಂದಳು ಸುಶೀಲಾ. ಏನು, ಅತ್ತೆಯವರು ಬಂದಿದ್ದಾರಾ? ಸಾಕ್ಷಿ ಕೂಗಿಗೆ ಸಿದ್ಧಾರ್ಥ್ಗೆ ಎಚ್ಚರವಾದರೆ ಕದಲಾಡುತ್ತಿರುವ ಮಗುವಿನ ಹೊಟ್ಟೆಯ ಮೇಲೆ ತಟ್ಟುತ್ತಿದ್ದಾನೆ. ಹೌದು ಕಣೆ, ಬೇಗ ಬಾ, ನಿನಗೆ ಸ್ನಾನ ಮಾಡಿಸಬೇಕು ಎಂದಳು. ಏನು, ನೀವೆಲ್ಲರೂ ಸೇರಿ ನನಗೆ ಸ್ನಾನ ಮಾಡಿಸುತ್ತೀರಾ? ನನಗೆ ನಾಚಿಕೆ ಎಂದಳು ಸಾಕ್ಷಿ ಮುಖ ಒಂಥರ ಇಟ್ಟುಕೊಂಡು. ನಾಚಿಕೆನೂ ಇಲ್ಲ ಪಾಚಿಕೆನೂ ಇಲ್ಲ, ಬಾ ಎಂದು ಹೊರಗಡೆಗೆ ಕರೆದುಕೊಂಡು ಹೋದಳು ಸುಶೀಲಾ. ಚೆನ್ನಾಗಿದ್ದೀರಾ ಅತ್ತೆ ಎಂದು ನಗುತ್ತಾ ಮಾತನಾಡಿಸಿದಳು ಸಾಕ್ಷಿ. ಸುಮಿತ್ರಾ ಸಣ್ಣಗೆ ತಲೆಯಾಡಿಸಿದರೆ ಸಾಕ್ಷಿಯನ್ನು ಹತ್ತಿರಕ್ಕೆ ತೆಗೆದುಕೊಂಡು ಆಕೆಯ ಬಗ್ಗೆ, ಮಗುವಿನ ಬಗ್ಗೆ ಯೋಗಕ್ಷೇಮಗಳನ್ನು ಕೇಳಿ ತಿಳಿದುಕೊಳ್ಳುತ್ತಿದ್ದಾಳೆ ಸುಧಾ. ಸುಮಿತ್ರಾ ಮಾತು ಮಾತಿಗೂ ಒಳಗಡೆಗೆ ನೋಡುತ್ತಿದ್ದರೆ ಮಗುವಿಗೋಸ್ಕರ ಅಂತ ಅರ್ಥವಾದ ಸಾಕ್ಷಿ ಸಣ್ಣಗೆ ಮುಗುಳ್ನಕ್ಕು ಮಗುವನ್ನು ಎತ್ತಿಕೊಂಡು ಬರುವುದಕ್ಕೆ ಹೋಗುತ್ತಿದ್ದರೆ ಮಗುವಿನೊಂದಿಗೆ ಎದುರು ಬಂದನು ಸಿದ್ಧಾರ್ಥ್.
Good morning mom, good morning ಚಿಕ್ಕಮ್ಮ ಎಂದು ವಿಶ್ ಮಾಡುತ್ತಾ ಮಗುವಿಗೋಸ್ಕರ ಕಾತುರದಿಂದ ಕೈಗಳು ಮುಂದಕ್ಕೆ ಚಾಚಿದ ಸುಮಿತ್ರಾ ಕೈಗೆ ಮಗುವನ್ನು ಕೊಟ್ಟು ಪಕ್ಕದಲ್ಲಿ ಕುಳಿತುಕೊಂಡನು ಸಿದ್ಧಾರ್ಥ್. ಆಗ ತಾನೇ ನಿಧಾನವಾಗಿ ಕಣ್ಣುಗಳು ತೆರೆಯುತ್ತಿರುವ ಮೊಮ್ಮಗನನ್ನು ಅಪರೂಪದಿಂದ ನೋಡುತ್ತಾ, ಪುಟ್ಟ ಕಂದ, ಅಜ್ಜಿ ಬಂದಿದ್ದಾಳೆ ನೋಡು ಎಂದು ಮುದ್ದು ಮಾಡುತ್ತಿದ್ದಾಳೆ ಸುಮಿತ್ರಾ. ಸಾಕ್ಷಿ ಬಿಸಿ ನೀರನ್ನು ಒಸಕೆಯನ್ನು ಕಣ್ಣುಗಳು ಅಗಲಿಸಿ ನೋಡುತ್ತಾ, ಅಮ್ಮ ಇವೆಲ್ಲ ಹಾಕಿ ಸ್ನಾನ ಮಾಡಿಸ್ತೀಯ ಈಗ ಎಂದು ಮುಖ ಸಪ್ಪಗೆ ಮಾಡಿಕೊಂಡು ಕೇಳಿದಳು. ಹೌದು ಕಣೆ, ಈಗ ನಿನ್ನ ಮೈ ಹಸಿಯಾಗಿ ಇದ್ದು ಬಾಡಿ ಪೈನ್ಸ್ ಇರುತ್ತದೆ ಅಲ್ವಾ, ಇವೆಲ್ಲ ಉಜ್ಜಿ ಸ್ನಾನ ಮಾಡಿಸಿದರೆ ನೋವುಗಳು ಕಡಿಮೆಯಾಗಿ ಆಯಾಗಿ ನಿದ್ದೆ ಹಿಡಿಯುತ್ತದೆ ಎಂದು ನೀರನ್ನು ಒಸಕೆಯನ್ನೆಲ್ಲ ಒಳಗಡೆಗೆ ಇಡುವಷ್ಟರಲ್ಲಿ ಸುಶೀಲಾ ಅಣ್ಣನ ಹೆಂಡತಿ ಮನೆ ಪಕ್ಕದ ಮತ್ತೊಬ್ಬ ಮುತ್ತೈದೆ ಬಂದಳು. 5 ಜನ ಸೇರಿ ಸಾಕ್ಷಿಗೆ ಒಸಕೆ ಹಾಕಿ ಸ್ನಾನ ಮಾಡಿಸಿದ ನಂತರ ಸೀರೆ ಉಟ್ಟುಕೊಂಡ ಸಾಕ್ಷಿಗೆ ಶ್ರದ್ಧೆಯಿಂದ ಸಾಂಬ್ರಾಣಿ ಹಾಕಿದಳು ಸುಶೀಲಾ. ಅಳುತ್ತಿರುವ ಮಗುವಿಗೆ ಹಾಲು ಕುಡಿಸಿ ಸುಮಿತ್ರಾ ಸುಶೀಲಾ ಆಡಿಸುತ್ತಿದ್ದರೆ ಸಿದ್ಧಾರ್ಥ್ ಜೊತೆ ಕುಳಿತುಕೊಂಡು ನಗುತ್ತಾ ನೋಡುತ್ತಿದ್ದಾಳೆ ಸಾಕ್ಷಿ. ಸೂರ್ಯನ ಕಿರಣಗಳು ಮುಖಕ್ಕೆ ಬೆಚ್ಚಗೆ ತಾಗುತ್ತಿದ್ದರೆ ಮತ್ತಾಗಿ ಕಣ್ಣುಗಳು ತೆರೆದು ಪಕ್ಕಕ್ಕೆ ನೋಡಿದನು ವಿಜಯ್. ಪ್ರಶಾಂತವಾಗಿ ಮಲಗಿಕೊಂಡಿರುವ ಕೃತಿಕಾ ಮುಖವನ್ನು ನೋಡುತ್ತಾ ತನ್ನ ಶರ್ಟಿಗೆ ಆಕೆಯ ಸ್ಟಿಕ್ಕರ್ ಅಂಟಿಕೊಂಡಿರುವುದು ನೋಡಿ ಅದನ್ನು ತೆಗೆದು ನಿಧಾನವಾಗಿ ಆಕೆಯ ಹಣೆಯಲ್ಲಿ ಇಟ್ಟು ಆಕೆಯನ್ನು ತನ್ನ ಕೈ ಮೇಲಿಂದ ಬೆಡ್ ಮೇಲೆ ಮಲಗಿಸುತ್ತಿದ್ದರೆ ಸಡನ್ನಾಗಿ ಎಚ್ಚರವಾಗಿ ಕಣ್ಣುಗಳು ತೆರೆದಳು ಕೃತಿಕಾ. ವಿಜಯ್ ತಡವರಿಸಿ ತಕ್ಷಣ ಕೈಯನ್ನು ಹಿಂದಕ್ಕೆ ತೆಗೆದುಕೊಂಡು ಮೇಲಕ್ಕೆ ಎದ್ದರೆ ಪಟ್ಟಂತ ಎದ್ದು ಕುಳಿತುಕೊಂಡಳು ಕೃತಿಕಾ. ಇಬ್ಬರ ಮಧ್ಯೆ ಸ್ವಲ್ಪ ಹೊತ್ತು ಮೌನ ಆವರಿಸಿತು. ಫೋನ್ ತೆಗೆದುಕೊಂಡು ನೋಡುತ್ತಿರುವ ವಿಜಯ್ ಕಡೆ ನೋಡಿ, ರೀ ಇವತ್ತು ದೇವಸ್ಥಾನಕ್ಕೆ ಹೋಗೋಣ, ಬೇಗ ರೆಡಿಯಾಗಿ ಎಂದು ಹೇಳಿದಳು. ವಿಜಯ್ ಆಕೆಯ ಕಡೆ ನೋಡಿ, ನಾನು ಜಸ್ಟ್ 15 ಮಿನಿಟ್ಸ್ನಲ್ಲಿ ರೆಡಿ ಆಗ್ತೀನಿ, ನೀನೇ ಗಂಟೆಗಳು ಗಂಟೆಗಳು ರೆಡಿ ಆಗ್ತೀಯ, ಮೊದಲು ನೀನು ರೆಡಿಯಾಗು ಎಂದನು. ಸರಿ ಎಂದು ಬಟ್ಟೆಗಳು ತೆಗೆದುಕೊಂಡು ಸ್ನಾನಕ್ಕೆ ಹೋದಳು. ಸ್ನಾನ ಮಾಡಿ ಸ್ಕರ್ಟ್ ಬ್ಲೌಸ್ ಹಾಕಿಕೊಂಡು ಭುಜದ ಸುತ್ತಲೂ ಟವಲ್ ಹೊಚ್ಚಿಕೊಂಡು ಹೊರಗಡೆಗೆ ಬಂದ ಕೃತಿಕಾಳಿಂದ ನೋಟ ಬದಲಿಸಿಕೊಂಡು ವಿಜಯ್ ಸ್ನಾನಕ್ಕೆ ಹೋದರೆ ಫಾಸ್ಟಾಗಿ ಸೀರೆ ಉಟ್ಟುಕೊಂಡು ಆತ ಬರುವುದರೊಳಗೆ ರೆಡಿಯಾದಳು ಕೃತಿಕಾ. ರೆಡಿಯಾಗಿ ಕೆಳಗಡೆಗೆ ಬರುತ್ತಿರುವ ಅಳಿಯ ಮಗಳನ್ನು ನಗುತ್ತಾ ನೋಡುತ್ತಿರುವ ಸುಗುಣ ಹತ್ತಿರಕ್ಕೆ ಬಂದು, ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ ಮಮ್ಮಿ ಎಂದಳು ಕೃತಿಕಾ. ಸರಿ ಹೋಗಿ ಬನ್ನಿ, ಹುಷಾರು ಎಂದಳು ಇಬ್ಬರ ಕಡೆ ನೋಡುತ್ತಾ. ಗುಡ್ ಮಾರ್ನಿಂಗ್ ಬಾವಾ, ಕಾರಿನಲ್ಲಿ ಹೋಗಿ ಬನ್ನಿ ಎಂದು ಕೀಸ್ ವಿಜಯ್ ಕೈಗೆ ಕೊಟ್ಟನು ಕಲ್ಯಾಣ್. ಎಲ್ಲರಿಗೂ ಬಾಯಿ ಹೇಳಿ ಇಬ್ಬರೂ ಕಾರಿನಲ್ಲಿ ಸ್ಟಾರ್ಟ್ ಆದರು. ಅರ್ಧ ಗಂಟೆಯ ನಂತರ ಅವರಿಬ್ಬರೂ ಒಟ್ಟಾಗಿ ಫಸ್ಟ್ ಟೈಮ್ ಬಂದಂತಹ ದೇವಸ್ಥಾನಕ್ಕೆ ತಲುಪಿದರು.
ರೀ, ತೆಂಗಿನಕಾಯಿಗಳು ತೆಗೆದುಕೊಂಡು ಹೋಗೋಣ ಎಂದು ಕೃತಿಕಾ ಶಾಪ್ ಕಡೆಗೆ ನಡೆಯುತ್ತಿದ್ದರೆ ಆಕೆ ಹಿಂದೆಯೇ ಫಾಲೋ ಆದನು. ಕೃತಿಕಾ ಶಾಪ್ ಒಳಗಡೆಗೆ ಹೋದರೆ ಹೊರಗಡೆ ನಿಂತುಕೊಂಡು ಫೋನ್ ನೋಡುತ್ತಿದ್ದ ವಿಜಯ್ ಸ್ವಲ್ಪ ಹೊತ್ತಿಗೆ ರೀ ಎಂದು ಕೂಗಿದ ಕೃತಿಕಾ ಧ್ವನಿ ಕೇಳಿ ತಲೆ ಎತ್ತಿ ನೋಡಿದನು. ಹಣ ಎಂದಳು ನಿಧಾನವಾಗಿ. ವಿಜಯ್ ವಾಲೆಟ್ ತೆಗೆದು ಎಷ್ಟು ಎಂದು ಕೇಳಿದರೆ 30,040 ರೂಪಾಯಿ ಎಂದಳು. ವಿಜಯ್ ಶಾಕ್ ಆಗುತ್ತಾ, ಒಂದು ತೆಂಗಿನಕಾಯಿಗೆ ಅಷ್ಟೊಂದು ಸಾವಿರಾನ? ನೀನೇನಾದರೂ ಬೆಳ್ಳಿ ತೆಂಗಿನಕಾಯಿಯನ್ನು ತೆಗೆದುಕೊಂಡ ಏನು ಎಂದು ಕೇಳಿದನು ಅನುಮಾನದಿಂದ ನೋಡುತ್ತಾ. ಇಲ್ಲ ರೀ, ನಾರ್ಮಲ್ದೆ, ಅಲ್ಲದಿದ್ದರೆ ಜಾಸ್ತಿ ತೆಗೆದುಕೊಂಡಿದ್ದೇನೆ ಎಂದಳು. ಎಷ್ಟು ತೆಗೆದುಕೊಂಡೆ? 2002 ಎಂದು ಕೃತಿಕಾ ಹೇಳಿದ ತಕ್ಷಣ ವಿಜಯ್ ಶಾಕ್ನಿಂದ ಕಣ್ಣುಗಳು ದೊಡ್ಡವು ಮಾಡಿ ಬಾಯಿ ತೆರೆದನು. ಏಯ್ ಮೆಂಟಲ್, 2002 ಏನು? ಅಷ್ಟೊಂದು ತೆಂಗಿನಕಾಯಿಗಳು ಏನಕ್ಕೆ ಎಂದು ಕೇಳಿದನು ಅಯೋಮಯವಾಗಿ ನೋಡುತ್ತಾ. ಅಂದರೆ ಅದು, ನಾವು ಫಸ್ಟ್ ಟೈಮ್ ಇಲ್ಲಿಗೆ ಬಂದಾಗ ಒಂದು ಹರಕೆ ಮಾಡಿಕೊಂಡಿದ್ದೆ. ಆ ಬಯಕೆ ನೆರವೇರಿದರೆ 1001 ತೆಂಗಿನಕಾಯಿಗಳನ್ನು ಒಡೆಯುತ್ತೇನೆ ಅಂತ. ಇನ್ನೋಸೆಂಟ್ ಮುಖದೊಂದಿಗೆ ಹೇಳುತ್ತಿರುವ ಕೃತಿಕಾಳನ್ನು ನೋಡುತ್ತಾ, 1001 ಓಕೆ, ಮತ್ತೆ ರಿಮೈನಿಂಗ್ 1001? ಆಕೆ ಮುಖವನ್ನೇ ಸಂದೇಹದಿಂದ ನೋಡುತ್ತಾ ಕೇಳಿದನು ವಿಜಯ್. ಅದು ಅದು ನಿಮ್ಮ ಕೈಯಲ್ಲೂ ಸಹ 1001 ತೆಂಗಿನಕಾಯಿಗಳನ್ನು ಒಡೆಸುತ್ತೇನೆ ಅಂತ ಹರಕೆ ಮಾಡಿಕೊಂಡಿದ್ದೆ ಎಂದು ಮುಂಜಾಗ್ರತೆಯಾಗಿ ಅವನಿಂದ ದೂರ ಸರಿದಳು ಕೃತಿಕಾ. ಏನು, ನನ್ನ ಕೈಯಲ್ಲಿ 1001 ತೆಂಗಿನಕಾಯಿಗಳನ್ನು ಒಡೆಸುತ್ತೇನೆ ಅಂತ ಹರಕೆ ಮಾಡಿಕೊಂಡಿದ್ದೀಯಾ? Are you crazy? ನೀನು ಕೋರಿಕೆಗಳನ್ನು ಕೋರಿಕೊಂಡು ನನ್ನ ಕೈಯಲ್ಲಿ ತೆಂಗಿನಕಾಯಿಗಳು ಒಡೆಸುತ್ತೀಯಾ? ಇಷ್ಟಕ್ಕೂ ನೀನು ಬೇಡಿಕೊಂಡಿರುವ ಅಷ್ಟು ದೊಡ್ಡ ಬಯಕೆ ಏನು ಎಂದು ಕೇಳಿದನು ಗುರಾಯಿಸಿಕೊಂಡು ನೋಡುತ್ತಾ. ನನ್ನ ಲವ್ ಸಕ್ಸಸ್ ಆಗಬೇಕು ಅಂತ, ನಮ್ಮಿಬ್ಬರಿಗೂ ಬೇಗ ಮದುವೆ ಆಗಬೇಕು ಅಂತ ಬೇಡಿಕೊಂಡಿದ್ದೆ. ಬೇಗ ನೆರವೇರಿಸುತ್ತಾನೆ ಅಂತ ನಿಮ್ಮ ಕೈಯಲ್ಲೂ ಸಹ ಒಡೆಸುತ್ತೇನೆ ಅಂತ ಹರಕೆ ಮಾಡಿಕೊಂಡಿದ್ದೆ ಎಂದಳು. ಆ ಮಾತುಗಳಿಗೆ ವಿಜಯ್ ಕೋಪವೆಲ್ಲ ಹಾರಿ ಹೋಗಿ ಬೆರಗಾಗಿ ಆಕೆಯ ಕಡೆ ನೋಡಿದನು. ಮೂತಿ ಮುನಿಸಿಕೊಂಡು ನೋಡುತ್ತಿರುವ ಕೃತಿಕಾ ಕಡೆ ಕೆಲವು ಕ್ಷಣಗಳು ನೋಡಿದ ಅವನ ತುಟಿಗಳು ಆಟೋಮೆಟಿಕ್ ಆಗಿ ಹರಳಿದವು. ಸೊ ಆ ದೇವರಿಂದಲೇ ನಮ್ಮಿಬ್ಬರಿಗೆ ಬೇಗ ಮದುವೆಯಾಗಿದೆ ಅಂತೀಯ? ಓಕೆ, ನಿನ್ನ ನಂಬಿಕೆಯನ್ನು ನಾನೇಕೆ ಬೇಡ ಅನ್ಲಿ? ನಿನ್ನ ಹ್ಯಾಪಿನೆಸ್ಸನ್ನು ಹಣದಿಂದ ಬೆಲೆ ಕಟ್ಟಲಾರೇನು. ಹಣದ ಬಗ್ಗೆ ನಾನು ಯೋಚಿಸುತ್ತಿಲ್ಲ. ಆದರೆ ಈಗ 1001 ತೆಂಗಿನಕಾಯಿಗಳನ್ನು ಹೇಗೆ ಒಡೆಯಬೇಕು ಅಂತ ನೋಡ್ತಾ ಇದ್ದೀನಿ. ಇಷ್ಟು ದಿನ ಹುಷಾರಾಗಿ ಕಾಪಾಡಿಕೊಂಡು ಬಂದ ನನ್ನ ದೇಹಕ್ಕೆ ದೊಡ್ಡ ಪರೀಕ್ಷೆ ಇಡುತ್ತಿದ್ದೀಯ. ಸರಿ, ಹಾಗೇ ಆಗಲಿ ಎಂದು ಹೇಳಿದ ತಕ್ಷಣ ಕೃತಿಕಾ ಮುಖ ಹರಳಿತು. ಸರಿ ರೀ, ನಿಮಗೇನು ಆಗದಂತೆ ನೋಡಿಕೊಳ್ಳುವುದಕ್ಕೆ ನಾನಿದ್ದೀನಿ ಅಲ್ವಾ ಎಂದಳು ಹ್ಯಾಪಿಯಾಗಿ ನಗುತ್ತಾ.
ವಿಜಯ್ ಸಣ್ಣಗೆ ನಕ್ಕು ಫೋನ್ಪೇ ಮೂಲಕ ತೆಂಗಿನಕಾಯಿಗಳಿಗೆ ಹಣವನ್ನು ಪೇ ಮಾಡಿದರೆ ಶಾಪ್ನವರು ತೆಂಗಿನಕಾಯಿಗಳನ್ನು ಗೋಣಿ ಚೀಲಗಳಲ್ಲಿ ತುಂಬಿಸಿ ದೇವಸ್ಥಾನದೊಳಗಡೆ ಇಟ್ಟರು. ದೇವರಿಗೆ ನಮಸ್ಕಾರ ಮಾಡಿಕೊಂಡು ಹಣೆಯಲ್ಲಿ ಕುಂಕುಮ ಇಟ್ಟುಕೊಂಡು ಅವರವರ ತೆಂಗಿನಕಾಯಿಗಳನ್ನು ಅವರ ಕಡೆ ಇಟ್ಟುಕೊಂಡು ಒಡೆಯುವುದಕ್ಕೆ ರೆಡಿಯಾದರು ವಿಜಯ್ ಕೃತಿಕಾ. 100 ತೆಂಗಿನಕಾಯಿಗಳ ತನಕ ಆಕ್ಟಿವ್ ಆಗಿ ಒಡೆದ ವಿಜಯ್ ಆಯಾಸ ಬರುತ್ತಿದ್ದರೆ ಮುಖದ ಮೇಲೆ ಹಿಡಿದಿರುವ ಬೆವರನ್ನು ಒರೆಸಿಕೊಂಡು ಸೊಂಟದ ಮೇಲೆ ಕೈಗಳನ್ನು ಇಟ್ಟುಕೊಂಡು ಆಯಾಸವನ್ನು ನಿವಾರಿಸಿಕೊಳ್ಳುತ್ತಿದ್ದಾನೆ. ತುಂಬ ಆಕ್ಟಿವ್ ಆಗಿ ಫಾಸ್ಟಾಗಿ ಹೊಡೆಯುತ್ತಿರುವ ಕೃತಿಕಾ ವಿಜಯ್ ನಿಂತುಕೊಂಡಿರುವುದು ಗಮನಿಸಿ ಅವನ ಕಡೆ ನೋಡುವಷ್ಟರಲ್ಲೇ ತನ್ನನ್ನೇ ನೇರವಾಗಿ ನೋಡುತ್ತಿದ್ದಾನೆ. ಸಾರಿ ಎಂದಳು ನಿಧಾನವಾಗಿ. It's okay, ಹರಕೆ ಮಾಡಿಕೊಳ್ಳುವಾಗ ನನ್ನ ಬಗ್ಗೆ ಯೋಚಿಸದೆ ಈಗ ಸಾರಿ ಕೇಳಿದರೆ ಏನು ಬರುತ್ತದೆ ಎನ್ನುತ್ತಾ ವಿಜಯ್ ಮತ್ತೆ ಸ್ಟಾರ್ಟ್ ಮಾಡಿದರೆ, ದೇವರೇ ಅವರಿಗೆ ಸ್ವಲ್ಪ ಶಕ್ತಿಯನ್ನು ಪ್ರಸಾದಿಸು ಪ್ಲೀಸ್ ಎಂದು ಬೇಡಿಕೊಂಡು ವಿಜಯೊಂದಿಗೆ ಒಡೆಯುವುದಕ್ಕೆ ಸ್ಟಾರ್ಟ್ ಮಾಡಿದಳು. ಸುಶೀಲಾ ತನ್ನ ಮೊಮ್ಮಗನಿಗೆ ಎಣ್ಣೆಯಿಂದ ಚೆನ್ನಾಗಿ ಮಸಾಜ್ ಮಾಡಿ ಸ್ನಾನ ಮಾಡಿಸಿ ಧೂಪ ಹಾಕಿದಳು. ಸಾಕ್ಷಿ ಹಾಲು ಕುಡಿಸಿದ ನಂತರ ಮಗುವಿನ ಹಣೆಯಲ್ಲಿ ಕೆನ್ನೆಯ ಮೇಲೆ ಕಾಡಿಗೆಯಿಂದ ಚಿಕ್ಕೆಯನ್ನು ಇಟ್ಟು ಕ್ಯೂಟ್ ಬಟ್ಟೆಗಳನ್ನು ಹಾಕಿ ರೆಡಿ ಮಾಡಿ ಸುಮಿತ್ರಾ ಕೈಗೆ ಕೊಟ್ಟಳು. ನಿದ್ದೆಗೆ ಜಾರಿಕೊಳ್ಳುತ್ತಿರುವ ಮೊಮ್ಮಗನನ್ನು ಭುಜದ ಮೇಲೆ ಹಾಕಿಕೊಂಡು ನಿದ್ದೆ ಮಾಡಿಸುತ್ತಿದ್ದಾಳೆ ಸುಮಿತ್ರಾ. ಅತ್ತೆ, ಟಿಫನ್ ಮಾಡುವುದಕ್ಕೆ ಬನ್ನಿ. ಸಾಕ್ಷಿ ಕೂಗಿಗೆ ತಲೆ ತಿರುಗಿಸಿ ನೋಡಿ ಬೇಡ ಎಂದಳು ಗಂಭೀರವಾಗಿ. ಮುಖ ತೊಳೆದುಕೊಂಡು ಬರುತ್ತಿರುವ ಆಕಾಶ್ ಆ ಮಾತು ಕೇಳಿ ಚುರುಕಾಗಿ ಸುಮಿತ್ರಾ ಕಡೆ ಒಂದು ಲುಕ್ ಕೊಟ್ಟನು. ಅತ್ತೆ, ನಿಮಗೆ ಇಷ್ಟವಾದ ರವೆ ದೋಸೆ ಮಾಡಿದ್ದಾಳೆ ಅಮ್ಮ, ಬನ್ನಿ ಅತ್ತೆ ಎಂದಳು. ಸುಮಿತ್ರಾ ನಿಲ್ಲಿಸು ಅನ್ನುವ ಥರ ಕೈಯನ್ನು ತೋರಿಸಿ ಬೇಡ ಅಂತ ಹೇಳ್ದೆ ಅಲ್ವಾ, ಮನೆಗೆ ಹೋದ್ಮೇಲೆ ಮಾಡ್ತೀನಿ ಎಂದಳು. ಸಾಕ್ಷಿಗೆ ಏನು ಮಾತನಾಡಬೇಕು ಅಂತ ಅರ್ಥವಾಗದೆ ಪಕ್ಕದಲ್ಲಿ ಇದ್ದ ಸುಧಾ ಕಡೆ ನೋಡುತ್ತಿದ್ದರೆ ಏನೂ ಆಗುವುದಿಲ್ಲ, ಬರ್ತಾಳೆ ಬಿಡು ಎಂದು ಲಿಪ್ ಮೂಮೆಂಟ್ ಕೊಟ್ಟಳು ಸಣ್ಣಗೆ ನಗುತ್ತಾ. ಸಾಕ್ಷಿ ತಲೆಯಾಡಿಸಿ ಅಲ್ಲಿಂದ ಹೋಗುತ್ತಿದ್ದರೆ ಟವಲ್ನಿಂದ ಮುಖ ಒರೆಸಿಕೊಂಡು ಸಾಕ್ಷಿಗೆ ಎದುರು ಬಂದ ಆಕಾಶ್, ನಮ್ಮ ಅತ್ತೆಯವರಿಗೆ ಲೋ ಕ್ಲಾಸ್ ಟಿಫನ್ಗಳು ಇಷ್ಟವಾಗುವುದಿಲ್ಲ ಸಾಕ್ಷಿ, ಬೆಳ್ಳಿ ತಟ್ಟೆಯಲ್ಲಾಗಲಿ ಬಂಗಾರದ ತಟ್ಟೆಯಲ್ಲಾಗಲಿ ಬಡಿಸಬೇಕು, ಇಲ್ಲದಿದ್ದರೆ ಪ್ಲೇಟ್ ತುಂಬ ಹಣ ಹಾಕಿಕೊಂಡು ಬಾ, ಹೈ ಕ್ಲಾಸ್ ಅವರು ಅದನ್ನೇ ತಿಂತಾರೆ ಅಲ್ವಾ ಅತ್ತೆ ಎಂದನು ಸುಮಿತ್ರಾಳನ್ನು ನೇರವಾಗಿ ನೋಡುತ್ತಾ. ಅಣ್ಣ ಬೇಡ ಕಣೋ ಎಂದು ಸಾಕ್ಷಿ ಟೆನ್ಷನ್ ಆಗಿ ಆಕಾಶ್ ಕೈಯನ್ನು ಹಿಡಿದುಕೊಂಡು ಎಳೆಯುತ್ತಿದ್ದರೆ ಸುಧಾ ರಿತ್ವಿಕ್ ಕಣ್ಣುಗಳು ಅಗಲಿಸಿ ಅವರಿಬ್ಬರನ್ನು ಬದಲಿಸಿ ಬದಲಿಸಿ ನೋಡುತ್ತಿದ್ದಾರೆ. ಮುಂದೆ ಏನು ನಡೆಯುತ್ತದೆ ಅನ್ನುವುದನ್ನು ಮುಂದಿನ ಭಾಗಗಳಲ್ಲಿ ತಿಳಿದುಕೊಳ್ಳೋಣ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.